ನಾನು ಜಿಲ್ಲೆಯ ಕೆ ಎಂ ಎಫ್ ಅಧಿಕಾರಿಗಳು ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವರೆಲ್ಲರೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಸ್ವಾತಿ ಅವ್ರ ತಾಯಿ ಇಲ್ಲಿದ್ದಾರೆ, ಇನ್ನು ಎ- ಇಬ್ರು ಹೆಣ್ಮಕ್ಳು ಸ್ವಾತಿ ಅವ್ರ ಕುಟುಂಬದಲ್ಲಿದ್ದಾರೆ, ಅವ್ರ ಸಹೋದರಿಯರು. ಅವರು ಒಬ್ರಿಗೆ ಯಾರಿಗಾದ್ರೂ ಕೆ ಎಂ ಎಫ್ ಅಲ್ಲಿ ನೇರ ನೇಮಕಾತಿ ಮಾಡೋವರೆಗೂ ಕೂಡ ನಾವು ಈ ಹೋರಾಟ ನಾವು ನಿಲ್ಸಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಮಾಸೂರು ಮತ್ತೆ ರಟ್ಟೆಹಳ್ಳಿ ಅನೇಕ ಯುವಕರು ಇಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾನು ಕೂಡ ಹಾವೇರಿಗೆ ಮತ್ತೆ ಬರ್ತೇನೆ. ಅವ್ರ ತಾಯಿಯವ್ರಿಗೂ ಕರ್ಕೊಂಡು ಕೆ ಎಂ ಎಫ್ ನ ಕಚೇರಿಗೆ ಹೋಗಿ ಒಂದು ಲೆಟರ್ ಕೊಟ್ಟು ನೂರಕ್ಕೆ ನೂರು ಭಾಗ ಒಂದು ಉದ್ಯೋಗ ಅವ್ರ ಇಡೀ ಕುಟುಂಬಕ್ಕೆ ಕೊಡಬೇಕು ಅಂತ ನಾವೆಲ್ಲರೂ ಕೂಡ ಸೇರಿ ಕೊಡೋಣ. ಜೊತೆಗೆ ಅವ್ರ ಕೆಲಸ ಸಿಗೋರ್ಗು ನಾವ್ ಯಾರು ಕೂಡ ಬಿಡಲ್ಲ. ಇನ್ ಎರಡನೇದು, ಅವನು ಯಾರು ಕೊಲೆ ಮಾಡಿರೋದು? ನಾಸೀರ್ ಏನೋ ಅವನ ಹೆಸರು, ನಾಸೀರ್ ನಯಾಜ್, ಅವನ ಹೆಸರು ಕೂಡ ಬಾಯಿಗೆ ಬರಲ್ಲ. ನಯಾಜ್ ಇವತ್ತು ಜೈಲಲ್ಲಿ ಕುತ್ಕೊಂಡು ಬಿರಿಯಾನಿ ತಿಂತಾ ಇದ್ದಾನೆ. ಸ್ವಾಮಿ ಸಿದ್ದರಾಮಯ್ಯನವರೇ, ನಿಮಗೂ ಕೂಡ ಹೆಣ್ಮಕ್ಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ. ಅವನಿಗೆ ಜೀವಾವಧಿ ಶಿಕ್ಷೆ ಆಗೋವರೆಗೂ ಕೂಡ ದಯಮಾಡಿ ನೀವು ಬಿಡಬೇಡಿ, ನಾವು ಬಿಡಲ್ಲ. ಆಗ ಇಡೀ ಹಿಂದುತ್ವಕ್ಕೆ, ಹಿಂದೂ ರಕ್ತಕ್ಕೆ ನೀವು ನ್ಯಾಯ ಕೊಟ್ಟಂಗಾಗತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಕನಿಷ್ಠ ಒಂದು ಇಪ್ಪತ್ತೈದು ಲಕ್ಷ ಆದ್ರೂ ಪರಿಹಾರ ಕೊಡೋರ್ಗು ಕೂಡ ನಾವು ಈ ಒಂದು ಸ್ವಾತಿ ಹತ್ಯೆನ ನಾವು ಬಿಡಲ್ಲ, ಅವ್ರಿಗೆ ನ್ಯಾಯನ ಒದಗಿಸೇ ಒದಗಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಕೂಡ ಸೇರಿದ್ದೀವಿ. ಅನೇಕ ಮಠಾಧೀಶರು ಇಲ್ಲಿ ಯಾಕೆ ಬಂದಿದ್ದಾರೆ ಅಂತಂದ್ರೆ, ಅವರೆಲ್ಲರೂ ಕೂಡ ಹಿಂದುತ್ವ ಯಾವಾಗಾದ್ರೂ ಕಷ್ಟ ಸಿಕ್ಕಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹಿಂದುತ್ವ ಜೊತೆ ಇದೀವಿ ಅಂತ ಇಡೀ ನಮ್ಮ ಋಷಿಮುನಿಗಳೆಲ್ಲರೂ ಕೂಡ ಬಂದಿದ್ದಾರೆ. ಆ ಒಂದು ಸ್ವಾತಿಯ ಕುಟುಂಬಕ್ಕೆ ನ್ಯಾಯ ಸಿಗೋರ್ಗು ಕೂಡ ನಾವೆಲ್ಲರೂ ಕೂಡ ಒಟ್ಟಿಗಿರೋಣ ಅಂತ ಈ ಸಂದರ್ಭದಲ್ಲಿ ಸ್ವಾಮೀಜಿಗಳ ಆಶೀರ್ವಾದ ಕೂಡ ನಾವೆಲ್ಲರೂ ಕೂಡ ಪಡ್ಕೊಂಡಿದ್ದೀವಿ.
ನಾಲ್ಕು ಪರ್ಸೆಂಟ್ ಮುಸಲ್ಮಾನರಿಗೆ ಮೀಸಲಾತಿ ಗುತ್ತಿಗೆಯಲ್ಲಿ ನಾನು ಅವ್ರಿಗೆ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವಿಲ್ಲಿ ಬಡ ಲಿಂಗಾಯತರಿದ್ದೀವಿ, ಕುರುಬ್ರಿದ್ದೀವಿ, ಒಕ್ಕಲಿಗರಿದ್ದೀವಿ, ಎಸ್ ಸಿ ಎಸ್ ಟಿ ಜನಾಂಗದವರಿದ್ದೀವಿ. ನಾವ್ಯಾರು ನಿಮಗೆ ಕಣ್ಣಿಗೆ ಕಾಣಿಸ್ಲಿಲ್ವಾ? ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಂಗಿದ್ರೆ ಹಿಂದೂ ಯುವಕರಿಗೆ ಕೊಡಿ. ಯಾಕೆ ಮುಸಲ್ಮಾನರಿಗೆ ಮಾತ್ರ ಕೊಡ್ತೀವಿ ಕೊಡ್ತೀವ್ರಿ? ಹಿಂದೂಗಳು ಯಾರು ನಿಮಗೆ ಓಟ್ ಹಾಕಿಲ್ವಾ? ಇದೊಂದು ಏನು ನಾಲ್ಕು ಪರ್ಸೆಂಟ್ ಮೀಸಲಾತಿ ಗುತ್ತಿಗೆ ಕೊಡ್ಬೇಕು ಅಂತ ಮಾಡಿದ್ರಿ, ಅದನ್ನು ಕೊಟ್ರೆ ಪ್ರತಿಯೊಬ್ಬ ಹಿಂದೂ ಕೂಡ ನಾವು ನಿಮ್ಗೆ ಯಾವುದೇ ಕಾರಣಕ್ಕೂ ಮಲ್ಕೊಳಕ್ ಬಿಡಲ್ಲ, ನಿಮಗೆ ವಿಧಾನಸೌಧಕ್ಕೆ ಹೋಗಕ್ ಬಿಡಲ್ಲ, ಆ ಒಂದು ಮೀಸಲಾತಿ ಜಾರಿ ಮಾಡಕ್ ನಾವು ಬಿಡಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ ಬಂಧುಗಳೇ.